ಸಮ್ಮು ನಮ್ಮೂರ್ ಇದೆ ಅಂತ ಹೇಳಿ.
ಇದ ನಮ್ಮೂರಲ್ಲಿ.
ನಮ್ಮೂರ್ ಇದೆ. ಏಯ್ ನಿರಾಟ ಮಾಡಕ್ಕೆ.
ಬ್ಯಾಡವ್ವ, ಹೂವ ಹಾಕಿ ಬೈತಾಳ ಅಮ್ಮ, ಆಕಿ ಆಕಿ ಬೇಡವ, ಆಕಿ ಬೇವ್ತಾ ಸರಿ ಅಜ್ಜಿ.
ಅಜ್ಜಿ ಬೈತಾಳ ನೋಡದ. ಅಜ್ಜಿ ಬೈತಾಳ ನೋಡದ.
ಅಜ್ಜಿ ಬೈತಾಳ.
ಬೈತಾಳ.
ಬರ್ರಿ, ನಮ್ ನೀರ್ ಬ್ಯಾಡ ಬಿಡು.
ಬೈತಾಳವ ಅಜ್ಜಿ.
ಬೈತಾ ಬಿಡ ಆಕಿ, ಏನ ಬೇವ್ತಾ.
ನೋಡ್ದ.
ಬೇಡ, ಕೈ ತಕೊಂಡ್ಯಾರ ಏಸ್ ಬಾ ಅನ್ನತ್ತ.
ಬೈತಾಳ. ನಡಿ.
ನಡಿ.
ಮೆಹಂದಿ ತೋರ್ಸು. ಯಾರು ಹಚ್ಚಿರ್ರೆ?
ನಮ್ಮಕ್ಕ.
ನಿಮ್ಮ ಅಕ್ಕ ಹಚ್ಚಿರ ಅಂತ ಬಳಿ ಎಟ್ ಏನಿದೆ? ಪಿ ಎ ಅಂದ್ರೆ ಏನ?
ನನ್ನ ಹೆಸರು
ಪಿ ಎ ನಿನ್ನ ಹೆಸ್ರ?
ಶ್ರದ್ಧಾ.
ಶ್ರದ್ಧಾ. ಶ್ರೇಯ ಎಸ್ ಬರ್ತತ್ ನಿಂದ.
ಹ್ಞೂ.
ಪಿ ಯಾಕೆ ಇಟ್ಕೊಂಡೆ?
ಇಲ್ಲ, ಮೂವತ್ತು.
ನಿಮ್ಮ ಒಂದು ಆ ಎ.
ನಂದು.
ಹ್ಞೂ ಹ್ಞೂ ನಿಂದು ಎಸ್ ಬರ್ತತ್ಲೆ, ಶ್ರದ್ಧಾ ಅಲ್ಲ ನಿನ್ನ ಹೆಸ್ರ?
ಹ್ಞೂ.
ಮತ್ತು ಪಿ ಅಂದ್ರೆ ಪಾರವ್ವ ನಿನ್ನ ಹೆಸ್ರ? ಪಕ್ಕೀರವ್ವ.
ಸುನೀತಾ.
ಹಾಂ.
ಸುನೀತಾ.
ಹಾಂ.
ಸುನೀತಾ.
ಸುನೀತಾ ಅಲ್ವ ನಿಂದ? ಶ್ರದ್ಧಾನ ಸುನೀತಾನ?
ಸುನೀತಾ.
ಸುನೀತಾ ಅಂದ್ರೆ ಎಸ್ ಬರ್ತತ್ ನೋಡಿ ನಿಂದ.
ಸುನೀತಾ ಎಸ್.
ನೋಡಿ ಸಮ್ಮು, ಸಮ್ಮು ಹಾಯ್ ಮಾಡು. Hi hi hi.
ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡೀವಿ. ನಾವು ಕೂಡ ಸೂಪರಾಗಿದ್ದೀವಿ ರೀ. ನಿನ್ನೆ ಅಂದ್ರೆ ಮದ್ವೆ ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೇನೆ ರೀ. ಒಂದು ಸ್ವಲ್ಪ ಐತ್ರಿ, ಫುಲ್ ಏನು ಒಂದು ಹತ್ತು ಹದಿನೈದು ನಿಮಿಷದಿಲ್ಲ, ಬರೀ ಐದು ನಿಮಿಷದ ಐತಿ. ಇಲ್ಲೇ ನಮ್ಮ ಕಡೆ ಏನಂತಂದ್ರೆ ಫಸ್ಟ್ನೇಕೆ ನೈಟಿದು ಹೆಣ್ಮಕ್ಳನ್ನ ನಾವು ಎಲ್ಲರೂ ಒಂದು ಐದು ಮಂದಿ ಕೂಡಿ ಗುಡಿ ತುಂಬಿ ನಾವಿಲ್ಲೇ ಏನು ಅಂದ್ರೆ ಹಸಕ್ಕೆ ಹಾಕ್ತೀವಿ. ಅತ್ತ ಮದ್ವೆ ಕಾರ್ ಏನು ಬರ್ತೈತಲ್ಲ, ಅದಕ್ಕೆ ಸ್ವಾಮಿಗಳು ಕೂಡ ಅವ್ರು ಏನು ಮಾಡ್ತಾರೆ ಅಂದ್ರೆ ಹಸಕ್ಕಿಯನ್ನು ಹಾಕ್ತಾರೆ, ಅವ್ರು ಹಾಕ್ತಾರೆ. ನಾನು ನನ್ನ ಮಗಳು ಕಡಾಕತ್ಲು ಮ್ಯಾಗ ಹೋಗುಣ ಬಾ ಅಂತೇಳಿ. ಇದು ಜಾರಕಿಹೊಳಿಯವರ ಲಕ್ಷ್ಮೀ ದೇವಿ ಕಲ್ಯಾಣ ಮಂಟಪದಾಗ ಮದ್ವೆ ಇತ್ತು. ಸುರ್ಗಿ ನೀರು ಹಾಯತ್ ನೋಡಿದ್ರೆ ನನ್ನ ಮಗಳು ಅಲ್ಲಿ ಹೋಗುಣ ಬಾ, ಅಲ್ಲಿ ಮಂದಿ ಭಾಳ ಇದ್ದಾರೆ ಅದಾರೋ ಅಂಥೇಳಿ ಮ್ಯಾಗ ಕರ್ಕೊಂಬಂದರು. ಅವಾಗ ಅಲ್ಲಿ ಸ್ವಾಮಿಗಳು ಹಾಕೋದನ್ನು ನಿಮ್ಗೆ ತೋರ್ಸೀನಿ. ಅದೇ ರೀತಿ ರೀ ಇಲ್ಲಿ ಏನಂತಂದ್ರೆ ನಾವು ದಾರೆ ಇದು ದಾರೆ ಎರೆದು ರೀ ಯಜಮಾನ್ರು ನಾನು ನಾವು ಮಗಳ ಪರ ನಿಂತಿದ್ದ ದಾರೆ ಎರೆದು ನಂತರ ಇಲ್ಲೇ ತಾಳಿ ಕಟ್ಟುವಂಥ ಒಂದು ಟೈಮ್ ಐತಿ. ಅಂದ್ರೆ ಪೂರ್ತಿ ವಿಡಿಯೋಗಳನ್ನು ನಾನು ಪೂರ್ತಿ ವಿಡಿಯೋಗಳನ್ನು ಮಾಡ್ಕೋಬೇಕಂತನೂ ಆದ್ರೆ ಯಜಮಾನ್ರು ಬೈದರು, ಫೋನ್ ಹಿಡ್ಕೊಂಡು ಇಡಕ್ಕೆ ಹೋಗಬೇಡ, ಹುಡುಗಿ ನೋಡ್ಕೊತೀರ ಅಂಥೇಳಿ. ಹಾಗಾಗಿ ಕುಂತಲ್ಲಿ ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋಗಳನ್ನು ಮಾಡ್ಕೊಂಬಂದೆನು. ಜಾಸ್ತಿ ನಾನು ಪೂರ್ತಿ ಡಿಟ್ಟು ಎಲ್ಲ ವಿಡಿಯೋಗಳನ್ನು ತೋರಿಸ್ಬೇಕಂದ್ರೆ ಅದಕ್ಕೆ ಒಬ್ರು ಕ್ಯಾಮ್ರಾಮ್ಯಾನ್ ಬೇಕು, ಒಬ್ರು ಇಲ್ಲಿಗೆ ನಾನು ಮಾಡ್ಬೇಕಂದ್ರೆ ನನ್ನ ಮಗಳು ಇದ್ಲು. ಅದಕ್ಕಾಗಿ ಒಂದು ಸ್ವಲ್ಪ ಸ್ವಲ್ಪ ಶಾರ್ಟ್ ವಿಡಿಯೋಗಳನ್ನು ಮಾಡ್ಕೊಂಬಂದೇನು, ಅಂದ್ರೆ ವಿಡಿಯೋ ಕಡಿಮೆ ಮಾಡ್ಕೊಂಬಂದೆನು. ಹಾಗಾಗಿ ಈ ಒಂದು ವಿಡಿಯೋ ಲೈಕ್ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ರೀ ನಿಮ್ಗೆ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ನಾನು ಇವ್ರು ಹೇಳ್ತೀನಲ್ರಿ, ಈ ಉಚಿಕ ಫಸ್ಟ್ನ ಹುಡುಗಿ ಐತಲ್ರಿ, ಅದು ನಮ್ಮ ಅಜ್ಜಿನೇ ಯಾನಿ ಮೊಮ್ಮಗಳು ರೀ. ಅವ್ರ ಅಜ್ಜಿ ಇಬ್ಬರು ಹೆಂಗೆ ಕೂತಾರ ಅನ್ನೋದು ನಾ ಮನೆ ಲಾಗ್ನಾಗ ತೋರ್ಸಾತೀನಲ್ರಿ. ಅವರು ಇಬ್ಬರು ಎಷ್ಟು ಹೊಂದಾಣಿಕೆ, ಇಷ್ಟು ವಯಸ್ಸಾದರೂ ಇಬ್ಬರು ಎಷ್ಟು ಹೊಂದಾಣಿಕೆ ಅದಾರಂದ್ರೆ ಈಗಿನವ್ರು ನೋಡ್ರಿ ಎಲ್ಲಿ ಹೊಂದಾಣಿಕೆ ಇರ್ತಾರೋ, ಆದ್ರೆ ಇವ್ರು ಎಷ್ಟು ಹೊಂದಾಣಿಕೆ ಅದಾರ ಅನ್ನೋದನ್ನು ನಿಮಗೆ ಲಾಸ್ಟ್ ಕೂಡ ನಿಮ್ಗೆ ತೋರಿಸ್ತಾನು. ಹೆಂಗೆ ಕುಂತಾರ ಅವರಿಬ್ಬರು, ಒಂದು ಬಾಜುಕ್ ಬಾಜುಕ್ ಚೇರ್ ಹಾಕೊಂಡು ಕುಂತ ಮಾತಾಡ್ಕೊಂತನ ಕುಂತಾರೋ. ಹಂಗೆ ಲಾಸ್ಟ್ ಎಂಡಿಂಗ್ ಮಟನೂ ಹಿಂಗೆ ಫಸ್ಟ್ ಬಂದ ಫಸ್ಟ್ ಮದುವೆ ಆದಾಗಿಂದ ಹಿಡಿದು ಸಾಯೋ ತನಕ ಕೂಡಿ ಇರ್ತಾರಲ್ರಿ, ಅದು ಗ್ರೇಟ್ ನೋಡ್ರಿ. ಇಲ್ಲಿ ಕುಂತ ಮಾತಾಡತ್ತಾರ ನೋಡ್ರಿ, ಅದು ಅವ್ರನ್ನ ನೋಡತ್ತೀನಿ ನಾನು. ಬಾಜುಕ್ ಅವ್ರ ಬಾಜುಕ್ ಎಜೆಕ್ಟ್ ಕುಂತೀನಿ.
ಅದೇ ರೀತಿ ರೀ ಇಲ್ಲೇ ಆರ್ಕೆಸ್ಟ್ರಾ ಹಚ್ಚಿದ್ರು. ಆ ಸೌಂಡಿಗೆ ಫುಲ್ ಅದ್ರ ಬಾಜುಕ ಇಲ್ಲಿ ಕುಂತು ಫುಲ್ ಸೌಂಡ್ ರೀ, ಒಂದು ಸ್ವಲ್ಪ ತಲೆ ನುಸ್ದಂಗೆ ಆಕತಿತ್ತು. ಆಮೇಲೆ ಜನಸಂಖ್ಯೆ ಎಲ್ಲ ಕಡಿಮೆ ಆದಮೇಲೆ ಕುಂತು ಒಂದು ಐದಾರು ಹಾಡು ಕೇಳೀನಿ. ಅದು ನಮ್ಮ ಉತ್ತರ ಕರ್ನಾಟಕದ ಮಾಳು ನಿಪನಾಳ ಹಾಡ್ಯಾನಲ್ರಿ, ಹಿತ್ತಲಕ್ಕ ಕರಿಬೇಡಮ್ಮ ಸಾಂಗ್, ಅದಂತೂ ಫುಲ್ ಎಲ್ಲರೂ ಬರ್ಬರ್ಸ್ಕೊಂಡು ಅವ್ರಿಗೆ ಹೇಳತ್ತಾರೆ, ಅದನ್ನು ಹಾಡಿರಿ ಅದನ್ನು ಹಾಡಿರಿ ಅಂದ್ರೆ. ನಮ್ಮ ಕಡೆ ಉತ್ತರ ಕರ್ನಾಟಕದ ಜನಪದ ಜಾಸ್ತಿ, ಟ್ಯಾಕ್ಟ್ರ್ ಸಾಂಗು ಜಾಸ್ತಿ. ಹಾಗಾಗಿ ಅದೇ ರೀತಿ ರೀ ಇಲ್ಲೇ ಒಂದಷ್ಟು ವಿಡಿಯೋಗಳನ್ನು ಅಂದ್ರೆ ಒಂದಷ್ಟು ಫೋಟೋಗಳನ್ನು ನಿಮಗೆ ಶೇರ್ ಮಾಡ್ತೇನೆ ರೀ. ಇಲ್ಲಿ ನೋಡಿರಿ ಈ ಥರ. ಅದೇ ರೀತಿ ರೀ ಇಲ್ಲೇ ಊಟ ಏನಲ್ರಿ, ಮಾರ್ನಿಂಗ್ ಈಗ ನಾ ಹೋದ್ಗಳೇ ಬಜ್ಜಿ ದೋಸೆ ಚುರ್ಮುರಿ ಇತ್ತು, ಸಿರಾ ಅನ್ನ ಸಾಂಬಾರು ಇತ್ತು. ಬೆಳಗ್ಗೆ ಎದ್ದ ಮತ್ತು ಸಿರಾ ಉಪ್ಪಿಟ್ಟು ಚುರ್ಮುರಿ ಇತ್ತು, ಚಹಾ ಇತ್ತು. ಮತ್ತು ಮಧ್ಯಾಹ್ನ ಊಟಕ್ಕೆ ಫುಲ್ ಗದ್ದಲಾಗ ಈಕಿನ ಕರ್ಕೋದೇ ಹೆಚ್ಚಾಗೈತಿ. ಹಾಗಾಗಿ ಅಲ್ಲಿ ಏನು ಅಡ್ಗೆದೇನು ವ್ಲಾಗ್ ಮಾಡೋಕೆ ಹೋಗಲಿಲ್ಲ. ಈಗ ಅಕ್ಕಿ ಕಾಳು ಅಂದ್ರೆ ಮೇನ್ ಅಕ್ಕಿ ಕಾಳು ಫಸ್ಟ್ ಟೈಮ್ ಬಿದ್ದಿದ್ದು ಅವಾಗ ಅಕ್ಕಿ ಕಾಳು ಇದಾತು. ಈಗ ಎರಡನೇದು ನೋಡ್ರಿ ಇದು ಅಕ್ಕಿ ಕಾಳು. ಅಲ್ಲಿ ಸಾಂಗ್ಗಳು ಇದು ಮಾಡತ್ತಿದ್ರು, ಅಂದ್ರೆ ಆರ್ಕೆಸ್ಟ್ರಾ ಅಂದ ಜನಪದ ಸಾಂಗು ಜಾಸ್ತಿ ಆಗಿತ್ತು. ಇಷ್ಟೆಲ್ಲ ಜನಸಂಖ್ಯೆ ಅಂತಂದ್ರೆ ಮೂರು ಮೂರು ಊರ್ದು ಜನಸಂಖ್ಯೆ ರೀ. ಮತ್ತು ಅವ್ರ ರಿಲೇಷನ್ ಎಲ್ಲ ಕೂಡ್ಸಿ ಜನಸಂಖ್ಯೆ ಭಾಳ ಐತೆ. ಇಲ್ಲಿ ಲಾಸ್ಟ್ ಹೇಳ್ತೀನಲ್ಲ ರೀ, ಅಜ್ಜಿ ಮತ್ತು ಅವ್ರ ನೆಗ್ಯಾನಿ ನೋಡ್ರಿ ಇಬ್ಬರು ರೀ ಹೆಂಗೆ ಮಾತಾಡ್ಕೊತ ಕುಂತಾರ ಅವರಿಬ್ಬರು ನೋಡ್ರಿ. ಅವ್ರು ನಮ್ಮ ಅಜ್ಜಿ ಈಗ ಹುಡುಗಿ ಮದುವೆ ಆತಲ್ಲ ಅವ್ರ ಅಜ್ಜಿ ರೀ ಅವ್ರು. ಆ ಅಜ್ಜಿ ಅಜ್ಜಿ ಇಬ್ಬರು ನೆಗ್ಯಾನಿ ಮಕ್ಳು ರೀ. ಇವ್ರು ನೋಡ್ರಿ ಇಬ್ಬರು ಕೂಡಿ ಇರ್ತಾರೆ. ಏನೇ ಮಾಡ್ಕೊಂತಿನ ಅವ್ರು ಇಬ್ಬರು ಕೂಡಿ ಮಾಡ್ಕೊಂಡು ತಿಂತಿರ್ತಾರೆ. ಮದುವೆಗೆ ಬಂದರು ಮಾತು ಬಿಡಾತಿಲ್ಲ ಅವ್ರು ಇಬ್ಬರು ಹಂಗೆ ಮಾತಾಡಿ ಮಾತಾಡತ್ತಾರು.